ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 24 ಜೊತೆಗೆ 25 ಹಾಗೂ 26ನೇ ಕಂತು ಸುಮಾರು 6,000 ದುಡ್ಡು ಆದರೂ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು, ನಿಮಗೆ ಸ್ನೇಹಿತರ 3 ಕಂತುಗಳ ಜಮೆ ಆಗ್ತಾ ಇದೆ ಇಂದು ಮಧ್ಯಾಹ್ನ. ಹಾಗಾದರೆ ಅದರಲ್ಲಿ 24ನೇ ಕಂತಿನ ಹಣ 12 ಜಿಲ್ಲೆಗಳಿಗಾದರೂ ಜಮಾ ಆಗ್ತಾ ಇದೆ. ಸೊ ಹಾಗಾದರೆ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ, ಅದರ ಜೊತೆಗೇನೆ ಮತ್ತು ಏನೇನು ಹೊಸ ಹೊಸ ರೂಲ್ಸ್ಗಳು ಬಂದಿದ್ದಾವೆ ಅಂದರೆ ಎಲಿಜಿಬಲ್ ಇದ್ದರೂ ಸಹಿತ ಸಾಕಷ್ಟು ಜನರಿಗೆ ದುಡ್ಡು ಜಮಾ ಆಗ್ತಾ ಇಲ್ಲ. ಅದರಲ್ಲಿ GST payer, income tax payer, ಹೊಸ ಹೊಸ ವಾಹನಗಳ ಖರೀದಿ, ಸರ್ಕಾರಿ ನೌಕರಸ್ಥರು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಇದನ್ನು ಹೊರತುಪಡಿಸಿ ಇನ್ನೂ ಸಾಕಷ್ಟು ರೂಲ್ಸ್ಗಳು ಇದ್ದಾವೆ. ಹಾಗಾಗಿ ಆ ರೂಲ್ಸ್ಗಳು ಯಾವುವು, ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಕೂಡ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, 24ನೇ ಕಂತಿನ ಹಣ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ. ಆದರೆ ನಿಮಗೆ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅದರ ಬಗ್ಗೆ ಮಾಹಿತಿ ಕೂಡ ಗೊತ್ತಾಗಬೇಕಲ್ವಾ, ಅದನ್ನು ನಂತರ ನೋಡೋಣ. ಸೊ ಮೊದಲನೇದಾಗಿ ಈ 24ನೇ ಕಂತಿನಲ್ಲಿ ಯಾವ ರೀತಿಯಾಗಿ ಪ್ರೊಸೆಸರ್ ಇರುತ್ತೆ, ಪ್ರತಿಯೊಂದು ಕಂತಿನಲ್ಲಿ ಯಾವ ರೀತಿಯಾಗಿ ದುಡ್ಡು ಬಿಡುಗಡೆ ಆಗ್ತಾ ಇರುತ್ತೆ, ನಿಮ್ಮ ಖಾತೆಗಳಿಗೆ ದುಡ್ಡು ಹೇಗೆ ಜಮಾ ಆಗ್ತಾ ಇರುತ್ತೆ ಅಂದರೆ ಹಣಕಾಸು ಇಲಾಖೆಯಿಂದ ನಿಮ್ಮ ಅಕೌಂಟ್ವರೆಗಿನ ಡೀಟೇಲ್ಸನ್ನು ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಹಣಕಾಸು ಇಲಾಖೆ ದುಡ್ಡು ಹಾಗೆ ರಿಲೀಸ್ ಮಾಡೋದಿಲ್ಲ. ಸರ್ಕಾರದಿಂದ ಇನ್ಫಾರ್ಮೇಷನ್ ಅಂದರೆ ಈ CM ಅವ್ರ ಹತ್ರದಿಂದ ಇನ್ಫಾರ್ಮೇಷನ್ ಹೋಗಬೇಕು. ಜೊತೆಗೆ ಯಾವ ಇಲಾಖೆಗೆ ದುಡ್ಡು ಹೋಗಬೇಕಾಗಿರುತ್ತೆ ಆ ಇಲಾಖೆಯಿಂದ ನೋಟಿಸ್ ಕೂಡ ಹೋಗಬೇಕಾಗತ್ತೆ. ಸಾರಿಗೆ ಇಲಾಖೆಯಿಂದ ಶಕ್ತಿ ಯೋಜನೆಯಲ್ಲಿ ಖರ್ಚು ವೆಚ್ಚ ಇದ್ದರೆ ಸಾರಿಗೆ ಇಲಾಖೆ ನೋಟಿಸ್ ಕಳಿಸ್ಬೇಕು. ಈ ಕಡೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ದುಡ್ಡು ಬೇಕಾಗಿದ್ದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ನೋಟಿಸನ್ನು ಕಳಿಸ್ಬೇಕು. ಇಂತಿಷ್ಟು ದುಡ್ಡು ಬೇಕಾಗಿದೆ, ಈ ತಿಂಗಳ ಹಣ ಈ ಯೋಜನೆಯ ಮುಖಾಂತರ ನಾವು ದುಡ್ಡನ್ನು ಕೊಡ್ತಾ ಇದ್ದೀವಿ, ಇಷ್ಟು ಕೋಟಿ ಮಹಿಳೆಯರಿದ್ದಾರೆ, ಇಷ್ಟು ಖರ್ಚು ವೆಚ್ಚ ಆಗುತ್ತೆ, ಇಷ್ಟು ಫಂಡನ್ನು ನೀವು ರಿಲೀಸ್ ಮಾಡಬೇಕು ಅಂತಕ್ಕಂಥದ್ದನ್ನು ನೋಟಿಸ್ ಮುಖಾಂತರ ಕಳುಹಿಸಬೇಕು. ತದನಂತರ ಅದರ ಬಗ್ಗೆ ಚಿಂತನೆ ಮಾಡಿ ಹಣಕಾಸು ಇಲಾಖೆ ದುಡ್ಡನ್ನು ರಿಲೀಸ್ ಮಾಡಬೇಕಾಗತ್ತೆ. ಸೊ ಹಿಂದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಪ್ರಕಾರ ನಾನು ಪ್ರತಿ ತಿಂಗಳು ಕೂಡ ನೋಟಿಸನ್ನು ಕಳಿಸ್ತಾ ಇರ್ತೀನಿ, ಅಂದರೆ ಪ್ರತಿಯೊಂದು ಕಂತಿನಲ್ಲಿ ಕೂಡ ನಾನು ನೋಟಿಸನ್ನು ಕಳಿಸ್ತಾ ಇರ್ತೀನಿ. ಆದರೆ ಸರ್ಕಾರ ಅಂದರೆ ಹಣಕಾಸು ಇಲಾಖೆ ಸರಿಯಾಗಿ ದುಡ್ಡನ್ನು ಕೊಡ್ತಾ ಇರಲಿಲ್ಲ ಅಂತೆ. ಸೊ ಹಾಗಾಗಿ ದುಡ್ಡನ್ನು ಕೊಡಲಿಕ್ಕೆ ಡಿಲೇ ಆಗ್ತಾ ಇತ್ತು. ಸದ್ಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಹಣಕಾಸು ಇಲಾಖೆ ರಿಲೀಸ್ ಮಾಡಿದೆ ಅಂತ ದುಡ್ಡು ಹೇಳಿದರು. ಆದರೆ ಹಣಕಾಸು ಇಲಾಖೆ ಒಂದು ತಿಂಗಳದ ದುಡ್ಡು ರಿಲೀಸ್ ಮಾಡಿದ್ರೆ 3-4 ತಿಂಗಳ ಕಾಲ ರಿಲೀಸ್ ಮಾಡೋದಿಲ್ವಂತೆ. ಅದಕ್ಕೆ ಕಾರಣ ಅಂತೂ ಅವ್ರು ಕೊಡಲಿಲ್ಲ. ಆದರೆ ನಾವೇ ತಿಳ್ಕೊಳ್ಬಹುದು, ಹಣಕಾಸು ಇಲಾಖೆ ಹತ್ರ ದುಡ್ಡು ಇರದೇ ಇರಬಹುದು ಅಥವಾ CM ಅವರಿಗೆ ಒಂದು ಆದೇಶ ಕೊಡದೇ ಇರಬಹುದು. ಯಾಕಂದರೆ ಈಗ ಗ್ಯಾರಂಟಿ ಯೋಜನೆಗಳನ್ನು ನಡೆಸಲಿಕ್ಕೆ ದುಡ್ಡು ಬೇಕಾಗತ್ತೆ. ಆ ದುಡ್ಡಿನ ಅವಶ್ಯಕತೆ ಸರ್ಕಾರದ ಬಳಿ ಇಲ್ಲವೇ ಇಲ್ಲ. ಸಾಕಷ್ಟು ಸಾಲಗಳನ್ನು ಮಾಡಿಕೊಂಡಿದೆ, ಅದು ಬೇರೆ ವಿಷಯ. ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಅದ್ರ ಬಗ್ಗೆ ಏನು ಹೆಚ್ಚಾಗಿ ಚರ್ಚೆ ಮಾಡೋದಿಲ್ಲ.
ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬಂತಪ್ಪ ಅಂತ ಅನ್ಕೊಳ್ಳಿ ಹಣಕಾಸು ಇಲಾಖೆಯಿಂದ. ಸೊ ಅಲ್ಲಿಂದ ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಬರೋದಿಲ್ಲ. ಅಲ್ಲಿಂದ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಅದರದೇ ಆದಂತಹ ಪ್ರೊಸೆಸರನ್ನು ಮುಗಿಸ್ಕೊಳ್ಳಿಕ್ಕೆ ಕಳುಹಿಸಲಾಗತ್ತೆ. ಅಂದರೆ ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳಿಸ್ತಾರೆ. ಅವುಗಳು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಗ್ರಾಮ ಪಂಚಾಯಿತಿಗಳು ಆಗಿವೆ. ಸೊ ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಏನಾಗುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ವಾಪಸ್ ಬಂದು ಅಲ್ಲಿರ್ತಕ್ಕಂತಹ ಅಲ್ಪ ಸ್ವಲ್ಪ ಒಂದು ಪ್ರೊಸೆಸರನ್ನು ಮುಗಿಸ್ಕೊಂಡು ಅಲ್ಲಿಂದ DBT ಟ್ರೆಸರಿಗೆ ಪುಷ್ ಮಾಡಲಾಗುತ್ತೆ. ಹೌದು, DBT ಟ್ರೆಸರಿಗೆ ಪುಷ್ ಮಾಡಿದ ತಕ್ಷಣ ಅಲ್ಲಿ ಇರ್ತಕ್ಕಂತಹ ಅಕೌಂಟ್ಸ್ಗಳಿಗೆ ಅಪ್ಡೇಟ್ ಮಾಡ್ಕೊಳ್ತವೆ ಬ್ಯಾಂಕ್ಗಳು. ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದು ಸ್ಪೀಡಾಗಿ ಜಮಾ ಮಾಡೋದಿಲ್ಲ, ಮೊದಲನೇದಾಗಿ ಹಂತ ಹಂತವಾಗಿ ಪ್ರಯತ್ನಿಸ್ತಾರೆ. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಅಥವಾ ಇನ್ಯಾವುದೋ ದೋಷ ಆಗತ್ತಾ ಅನ್ನುವಂಥದ್ದನ್ನು ಕಂಡು ಹಿಡೀಲಿಕ್ಕೆ, ಈ ರೀತಿ ದೋಷಗಳನ್ನು ಕಂಡುಹಿಡೀಲಿಕ್ಕೆ ಸಮಾಧಾನವಾಗಿ ಹಂತ ಹಂತವಾಗಿ ದುಡ್ಡನ್ನು ಹಾಕಲಾಗತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಪ್ರೊಸೆಸರ್ ಹಾಗೆ ನಡೀತಾ ಇರತ್ತೆ. ಸೊ ತದನಂತರ ಸ್ಪೀಡಾಗಿ ಕೂಡ ದುಡ್ಡು ಜಮಾ ಆಗುತ್ತೆ. ಒಂದು ವೇಳೆ ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದರೆ ಮತ್ತೆ ದುಡ್ಡು ಸ್ಟಾಪ್ ಆಗಿಬಿಡುತ್ತೆ. 4-5 ದಿನಗಳ ಕಾಲ ಮತ್ತೆ ಡಿಲೇ ಆಗಿ ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸರು ಇರ್ತಾರೆ. ಅದನ್ನು ಸರಿಪಡಿಸ್ಕೊಂಡು ನಿಮಗೆ ದುಡ್ಡನ್ನು ಕಳುಹಿಸುತ್ತಾರೆ. ಸದ್ಯಕ್ಕೆ ಸ್ನೇಹಿತರೆ, ಈ ರೀತಿ ಪ್ರೊಸೆಸರ್ ಇರುತ್ತೆ. ಸೊ ಇದರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇದು ಪ್ರತಿಯೊಂದು ಕಂತಿನಲ್ಲಿ ಪ್ರತಿಯೊಂದು ತಿಂಗಳ ಹಣದಲ್ಲಿ ಆಗತಕ್ಕಂತಹ ಪ್ರೊಸೆಸರು. ಈಗ ಸದ್ಯಕ್ಕೆ 24ನೇ ಕಂತಿನಲ್ಲಿ ಕೂಡ ಅದೇ ಆಗಿದೆ. ಹಾಗಾದರೆ ಯಾವ ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದ್ದಾವೆ ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಜಿಲ್ಲೆಗಳನ್ನು ನಾವು ತಿಳ್ಕೊಳ್ಳೋಣ. ಸೊ ಈ 24ನೇ ಕಂತಿನ ಹಣ ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಎಲ್ಲ ಜಿಲ್ಲೆಗಳಿಗೆ ಆಲ್ರೆಡಿ ಬಂದಿರತಕ್ಕಂಥದ್ದು. ಅಲ್ಲಿ ಯಾರ್ಯಾರು ಪೆಂಡಿಂಗ್ ಉಳಿದಿದ್ದಾರೆ ಅವ್ರಿಗೂ ಕೂಡ ಈಗ ಜಮಾ ಆಗ್ತಾ ಇದೆ. ಇದರ ಜೊತೆಗೇನೆ ಸ್ನೇಹಿತರೆ, ಕೊಡಗು ಆಗಿರಲಿ, ಶಿವಮೊಗ್ಗ ಆಗಿರಲಿ, ಚಿತ್ರದುರ್ಗ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಅದೇ ರೀತಿಯಾಗಿ ಮಂಡ್ಯ, ಚಾಮರಾಜನಗರ, ತುಮಕೂರು, ದಾವಣಗೆರೆ ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೂ ಕೂಡ ದುಡ್ಡು ಬರ್ತಾ ಇದೆ. ಹೌದು, ಈ ಎಲ್ಲ ಜಿಲ್ಲೆಗಳಿಗೆ ದುಡ್ಡು ಬರಲಿದೆ. ಸೊ ಆದರೆ ಒಂದೇ ದಿನದಲ್ಲಿ, ಎರಡೇ ದಿನದಲ್ಲಿ ಈ ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರಿಗೆ ಕ್ಲಿಯರ್ ಆಗೋದಿಲ್ಲ. ಪ್ರತಿಯೊಂದು ಕಂತಿಗೆ 10ರಿಂದ 15 ದಿನ ಆದರೂ ಟೈಮ್ ಬೇಕೇ ಬೇಕಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಯೋಜನೆ ಸ್ಟಾರ್ಟ್ ಆದಾಗಿನಿಂದಲೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಸಹಕರಿಸೋಣ, ಅದರಲ್ಲಿ ಏನು ತೊಂದರೆ ಇಲ್ಲ, ನಾವು ವೇಟ್ ಮಾಡ್ತೀವಿ. ಆದರೆ ಕಂತುಗಳ ಎಷ್ಟು ಪೆಂಡಿಂಗ್ ಉಳಿದಿದ್ದಾವೋ ಅವುಗಳನ್ನು ಎಲ್ಲವೂ ಕೂಡ ಕ್ಲಿಯರ್ ಮಾಡಿ ಅಂತ ನಮ್ಮ ಮನವಿ ಪರ್ಸ್ನಲಿ ಸರ್ಕಾರಕ್ಕೆ. ಯಾಕಂದರೆ ಬರೀ ಇಲ್ಲಿ ಒಂದೆರಡು ಕಂತುಗಳ ಪೆಂಡಿಂಗ್ ಉಳಿದಿಲ್ಲ. 24 ಸೆಪ್ಟೆಂಬರ್ ತಿಂಗಳದ್ದು ಪೆಂಡಿಂಗ್ ಉಳಿದಿದೆ, 25 ಅಕ್ಟೋಬರ್ ತಿಂಗಳದು, 26 ನವೆಂಬರ್ ತಿಂಗಳದು, 27 ಡಿಸೆಂಬರ್ ತಿಂಗಳದು, ಈ 4 ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಇದರ ಜೊತೆ ಜೊತೆಗೆ ಸ್ನೇಹಿತರೆ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ 2025ರಲ್ಲಿ ಈ 2 ತಿಂಗಳ ಹಣವನ್ನು ಪೆಂಡಿಂಗ್ ಉಳಿಸಿದ್ರು. ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಚಳಿಗಾಲದ ಅಧಿವೇಶನದಲ್ಲಿ BJP ನಾಯಕರು ಇದರ ಬಗ್ಗೆ ಎಲ್ಲ ವಿಚಾರಣೆ ಮಾಡಿಕೊಂಡು ಇದರ ಬಗ್ಗೆ ಹೇಳಿಕೆಯನ್ನು ಕೊಟ್ಟರು. ಆದರೆ ಸರ್ಕಾರ ಒಪ್ಕೊಂಡಿರಲಿಲ್ಲ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ಕೊಂಡಿರಲಿಲ್ಲ.
ಅದು ಯಾತಕ್ಕೆ ಅವರ ಗಮನಕ್ಕೆ ಇರಲಿಲ್ಲೋ ಅಥವಾ ಇದ್ರೂ ಸಹಿತ ಸುಳ್ಳು ಹೇಳಿದ್ರೋ ಅದು ಗೊತ್ತಿಲ್ಲ. ಆದರೆ ಅದರ ಬಗ್ಗೆ ಮತ್ತೆ ಚಿಂತನೆ ಮಾಡಿ ವೆರಿಫಿಕೇಷನ್ ಮಾಡ್ಕೊಂಡು ಬಂದರು. ಆವಾಗ ಹೇಳ್ತಾರೆ, ಹೌದು, ಈ ಎರಡು ಕಂತುಗಳು ಪೆಂಡಿಂಗ್ ಉಳಿದಿದ್ವು, ಸೊ ನಮ್ಮ ಗಮನಕ್ಕೆ ಇರಲಿಲ್ಲ, ಹಾಗಾಗಿ ಈ ಕಂತುಗಳನ್ನು ನಾನು ಹಾಕಿರಲಿಲ್ಲ, ಇದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೇನೆ ಅಂತಕ್ಕಂತಹ ಭರವಸೆಯನ್ನು ಅಧಿವೇಶನದಲ್ಲಿನೇ ಕೊಟ್ಟರು. ಹಾಗಾಗಿ ಅಲ್ಲಿ ಏನೇನು ಮಾತುಕತೆ ಮಾಡಿದ್ರು ಅಲ್ಲೇ ಹೇಳಿದರು, ಹಣಕಾಸು ಇಲಾಖೆ ಸರಿಯಾಗಿ ದುಡ್ಡು ಕಳಿಸ್ತಾ ಇಲ್ವಂತೆ, ಅದನ್ನು ಕೂಡ ಆ ಒಂದು ಅಧಿವೇಶನದಲ್ಲಿನೇ ಹೇಳಿದರು. ಅದೇ ರೀತಿಯಾಗಿ ಅವರ ಮಾತಿನಿಂದ ಅಂದರೆ ವಾದ ವಿವಾದಗಳು ಆಗ್ತವೆ, ನಾನು ಜಮಾ ಮಾಡಿದ್ದೀನಿ ಅಂತ ಹೇಳ್ತಾರೆ, ಪ್ರತಿ ತಿಂಗಳು ಕೊಡ್ತೇವೆ ಅಂತ ಹೇಳ್ತಾರೆ, ಆದರೆ ಇಲ್ಲಿ ನೋಡಿದ್ರೆ ಸಾಕಷ್ಟು ಪೆಂಡಿಂಗ್ ಉಳಿದಿದ್ವು ಕಂತುಗಳು. ಇದನ್ನೆಲ್ಲದನ್ನ ಮಾತಾಡಿರುವಂತಹ ಕಾರಣಕ್ಕಾಗಿ ಕ್ಷಮೆ ಕೂಡ ಕೇಳ್ತಾರೆ. ಅಂದರೆ ನನ್ನ ಮಾತಿನಿಂದ ಯಾರಿಗಾದರೂ ತೊಂದರೆ ಆಗಿದ್ದರೆ, ಬೇಜಾರು ಅನಿಸಿದ್ರೆ ಕ್ಷಮೆ ಅಂತ ಕೇಳ್ತಾರೆ. ಸೊ ಇದೆಲ್ಲವೂ ಕೂಡ ಅಧಿವೇಶನದಲ್ಲಿ ನಡೆದಿದೆ. ಸದ್ಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಈ ಕಂತುಗಳು ಬಿಡುಗಡೆ ಆಗ್ತಾ ಇದೆ. ಈ 6 ಕಂತುಗಳಲ್ಲಿ 24, 25 ಹಾಗೆ 26ನೇ ಕಂತು ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ. ಸೊ ಈ 3 ಕಂತುಗಳನ್ನು ಮೊದಲನೇದಾಗಿ ಕ್ಲಿಯರ್ ಮಾಡ್ತಾ ಇದ್ದಾರೆ. 7,500 ಕೋಟಿಯಷ್ಟು ಫಂಡನ್ನು ಇದಕ್ಕೋಸ್ಕರ ಹಣಕಾಸು ಇಲಾಖೆ ರಿಲೀಸ್ ಮಾಡಿದೆ. ಅಂದರೆ 2,500 ಕೋಟಿ ಒಂದು ಕಂತಿಗಾಯಿತು. ಈ 2 ಕಂತಿಗೆ 5,000 ಕೋಟಿ ಹಣ ಬೇಕು, 3 ಕಂತಿಗೆ ಸುಮಾರು 7,500 ಕೋಟಿ ಹಣ ಬೇಕು, 6 ಕಂತುಗಳಿಗೆ 15,000 ಕೋಟಿಯಷ್ಟು ಫಂಡ್ ಬೇಕಾಗುತ್ತೆ. ಅಷ್ಟೆಲ್ಲವನ್ನು ಕೂಡ ಹಣಕಾಸು ಇಲಾಖೆ ದಿಢೀರನೆ ರಿಲೀಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ 3 ಕಂತುಗಳನ್ನು ಒಂದು ಭಾಗದಲ್ಲಿ, ಇನ್ನೊಂದು ಭಾಗದಲ್ಲಿ 3 ಕಂತುಗಳನ್ನು ಜಮಾ ಮಾಡಿ ಕ್ಲಿಯರ್ ಮಾಡಲಿದ್ದಾರೆ. ಇದನ್ನು ಮಾಡಲಿಲ್ಲ ಅಂದರೆ ಎಲ್ಲ ಮಹಿಳೆಯರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಪ್ರತಿಭಟನೆ ಆದರೂ ಆಶ್ಚರ್ಯ ಪಡುವಂತೇನಿಲ್ಲ, ಯಾಕಂದರೆ ಕಂತುಗಳನ್ನು ಈ ರೀತಿ ಪೆಂಡಿಂಗ್ ಉಳಿಸಿದ್ರೆ ಪ್ರತಿಭಟನೆ ಆಗಲೇಬೇಕು, ಆಗ ಮಾತ್ರ ಸರ್ಕಾರ ಇದಕ್ಕೆ ಮಣಿಯೋದು. ಸದ್ಯಕ್ಕೆ ಇನ್ನೂ ಹಲವಾರು ಕಂತುಗಳು ಬರಬೇಕಾಗಿದೆ. ಸೊ ಎಲ್ಲ ರೂಲ್ಸ್ಗಳು ನಿಮಗೆ ಗೊತ್ತೇ ಇದೆ. ಬ್ಯಾಂಕ್ ಅಕೌಂಟ್ಗಳನ್ನು ಚಾಲ್ತಿಯಲ್ಲಿ ಇಟ್ಕೊಳ್ಳಿ, ಈ ಒಂದು ರೇಷನನ್ನು ಪ್ರತಿ ತಿಂಗಳು ಕೂಡ ತೆಗೆದುಕೊಳ್ತಾ ಇರಿ. ಕಾಳಸಂತೆಗಳಲ್ಲಿ ಅಕ್ಕಿಯನ್ನು ಮಾರಾಟ ಮಾಡಬೇಡಿ, ನಿಮಗೋಸ್ಕರ ಕೊಟ್ಟಿರ್ತಾರೆ, ನೀವೇ ಯೂಸ್ ಮಾಡ್ಕೊಳ್ಳಿ. ಸೊ ಇಲ್ಲ, ಈ ಎಲ್ಲವೂ ಕೂಡ ನಿಮಗೆ ಗೊತ್ತಿದೆಯೋ ಅಥವಾ ಗೊತ್ತಿಲ್ವೋ ಗೊತ್ತಿಲ್ಲ. ಸದ್ಯಕ್ಕೆ ಏನು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿದ್ದೀನಿ. ಇನ್ನೇನೇ ಕ್ವಶನ್ಸ್ಗಳಿದ್ರು ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.